ನಮಸ್ಕಾರ ವೀಕ್ಷಕರೇ ಆಸ್ ಇಂಡಿಯಾ ಸ್ವಾಗತ ನಾನು ವಿಠ್ಠಲ್ ಪವಾರ್ತೆ ಇಡೀ ರಾಜ್ಯ ತುಂಬಾ ರಾಜ್ಯ ತುಂಬಾ ಹದಿನಾಲ್ಕು ವರ್ಷ ಬೆಲೆ ಏರಿಕೆ ಬಗ್ಗೆ ಮಾಡ್ತಾರೆ ಮಾಡ್ಲಿಕ್ಕೆ ಅವರಿಗೆ ಹಕ್ಕಿದ್ದಾರೆ ಮತ್ತು ಮತ್ತೆ ವಿರೋಧ ಕೂಡ ಇದ್ದಾರೆ ಅವರು ಮಾಡ್ಲಿಕ್ಕೆ ಅವ್ರಿಗೆ ಅಧಿಕಾರ ಹಕ್ಕಿದೆ ಮಾಡ್ತಿದ್ದಾರೆ ಜಾತಿ ಜನಗಣತಿ ವಿಚಾರದಲ್ಲಿ ನಿಮ್ಮ ಸ್ವಾಮಿ ಸ್ವಭಾವ ಸ್ವಾಭಾವಿಕ ಏನು ಇದು ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲೂ ಯಾವುದೇ ವರದಿ ಬಂದಾಗ ನೂರಕ್ಕೆ ನೂರ ಯಾರು ಒಪ್ಕೊಳ್ಳ ಅಭಿಪ್ರಾಯ ಹೇಳ್ತಾರೆ ವೈಯಕ್ತಿಕವಾಗಿ ಅಭಿಪ್ರಾಯ ಹೇಳ್ತಾರೆ ಸಮಾಜ ವತಿಯಿಂದ ಹೇಳ್ತಾರೆ ಇದೇನು ಸ್ವಾಭಾವಿಕ ಇನ್ನು ಅಂತಿಮ ಚರ್ಚೆ ಆಗಿರಕ್ಕೆ ಅದಕ್ಕೆ ಬಹಳಷ್ಟು ಮಾನದಂಡಗಳಿದೆ ಸೊ ಅದೆಲ್ಲ ಇನ್ನೂ ನಾಳೆ ಕ್ಯಾಬಿನೆಟ್ ಇದೆ ವಿಶೇಷ ಕ್ಯಾಬಿನೆಟ್ ಅದಕ್ಕೋಸ್ಕರ ಇದೆ ಚರ್ಚೆ ಮಾಡಲಿಕ್ಕೆ ಮಂತ್ರಿಗಳ ಅಭಿಪ್ರಾಯ ಹೇಳಲಿಕ್ಕೆ ಇದೆ ಅಲ್ಲಿ ಆದ್ಮೇಲೆ ಇನ್ನೂ ಮುಂದಿನ ಸ್ಟೆಪ್ ಹೋಗ್ಬೋದು ಇನ್ನೂ ಭಾಳಷ್ಟು ಅವಕಾಶಗಳು ಸ್ಟೆಪ್ಗಳಿದೆ ನಾವು ಕೂಡ ಹೇಳಿದ್ವಿ ಅಷ್ಟು ತರಾತುರಿಯಲ್ಲಿ ಮಾಡೋ ಸರ್ಕಾರ ಏನು ಮಾಡೋದಿಲ್ಲ ಎಲ್ಲ ಸಾಧಕ ಬಾಧಕಗಳನ್ನು ನೋಡಿನೇ ಅದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ ವಿಚಾರ ನೋಡಿ ಅದು ಸರ್ಕಾರ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದೆ ಸೊ ಇದರಿಂದ ಯಾವುದೇ ರಾಜಕೀಯ ಲಾಭ ಇದು ಇರುವುದು ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿ ಜನಸಂಖ್ಯೆ ಯಾವುದೇ ಸರ್ಕಾರ ಯೋಜನೆ ಮಾಡ್ಬೇಕಾದ್ರೆ ಒಂದು ಅವ್ರ ಕಡೆ ಅಂಕಿ ವಹಿಸ್ಬೇಕಾದ್ರು ಯಾವ ಜಾತಿಯಲ್ಲಿ ಎಷ್ಟು ಹೆಂಗಿದೆ ಅವ್ರದ್ದು ಏನಿದೆ ಅಂತ ಅದಾಗಿದೆ ಸೊ ಇನ್ನು ನಾನು ಕೂಡ ಮೊನ್ನೆ ಕೂಡ ಚರ್ಚೆ ಆಗ್ಬೇಕಂತ ಹೇಳಿದ್ರು ಅಧಿವೇಶನಲ್ಲಿ ಹೇಳ್ತಾರೆ ಇವರೆಲ್ಲ ಹೊರಗಡೆ ಹೇಳ್ತಿದ್ದಾರೆ ಕೆಲವರು ಬಹಿರಂಗವಾಗಿ ಕೆಲವರು ಗುಪ್ತವಾಗಿ ಸರ್ವೆ ಮಾಡ್ತಿದ್ದಾರೆ ಅವರ ಆತಂಕ ಏನಿದ್ರು ಕೂಡ ಬಹಿರಂಗವಾಗಿ ಹೇಳಲಿಕ್ಕೆ ಸದನ ಕರಿಬೇಕು ಸ್ಪೆಷಲಾಗಿ ಹಾಗೆ ಈಗ ನಾವು ಸ್ಪೆಷಲ್ ಕ್ಯಾಬಿನೆಟ್ ಕರಿತಾ ಇದ್ದೀವಿ ಒನ್ಲಿ ಫಾರ್ ಇದಕ್ಕೆ